Hi friends, once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋ ನೀವು ನೋಡಿದ್ದೀರಾ, ಅದು ಕಂಟಿನ್ಯೂಷನ್ ಪಾರ್ಟ್ ಇದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಊರಿಂದ ಬಂದೆ, ಬಂದಾದ ತಕ್ಷಣ ವಿಕ್ಕಿನ ಕರ್ಕೊಂಡು ಸ್ಕೂಲ್ ಹತ್ರ ಹೋಗಿದ್ದೆ. ಅದೆಲ್ಲ ನೀವು ಹಿಂದಿನ ವ್ಲಾಗಲ್ಲಿ ನೋಡಿದ್ದೀರಾ. ಸೊ ಅಲ್ಲಿಂದ ಬಂದ ತಕ್ಷಣ ಚಾರು ಮನೆ ಕಸ ಎಲ್ಲ ಗುಡಿಸು ಅಂತ ಹೇಳಿ ನಾನು ಪೋರ್ಟಿಕೋ ಪ್ಯಾಸೇಜ್ ಎಲ್ಲ ನೀಟಾಗಿ ತೊಳೀತಾ ಇದ್ದೀನಿ. 10 ಡೇಸ್ ಆಗಿದೆ ಪೋರ್ಟಿಕೋಗೆ, ನನ್ನ ಪಾಟ್ಗಳಿಗೆ, ತುಳಸಿ ಗಿಡಕ್ಕೆ ನೀರು ಹಾಕಿ ಬಾಗಿಲು ತೊಳೆದು 10 ಡೇಸ್ ಆಗಿದೆ. ಒಂದು ದಿನ ಎರಡು ದಿನ ಸ್ವಲ್ಪ ಸ್ವಲ್ಪ ಮಳೆ ಕೂಡ ಬಂತಂತೆ. ಅದು ಬಿಟ್ಟರೆ ಮತ್ತಾರೂ ತೊಳೆದಿಲ್ಲ, ತೊಳೆಯೋದು ಇಲ್ಲ. ಅಷ್ಟು ಸತಿ ಸತೀಶ್ಗೆ ಫೋನ್ ಮಾಡಿ ಹೇಳಿದ್ದೀನಿ, ಒಂದು ಸ್ವಲ್ಪ ಗಿಡಗಳಿಗೆ ಪಾಟ್ಗೆ ನೀರು ಹಾಕಿ ದಯವಿಟ್ಟು, ಬಿಸಿಲು ಒಣಗೋಗುತ್ತೆ ಅಂತ. ನನಗೆ ಮೇಯ್ನ್ ಇಂಟೆನ್ಷನ್ ಇದ್ದಿದ್ದು ತುಳಸಿ ಗಿಡ ಒಣಗಬಾರ್ದು ಅಂತ.
ಅಪ್ಪ, ರೆಸ್ಟ್ ಮಾಡೋದು ಸಾಕು, ಅಲ್ಲಿಂದ ಬಂದು ಇಲ್ಲಿ ಕೆಲಸ ಮಾಡೋದು ಸಾಕು ಅನಿಸುತ್ತೆ.
ಇದನ್ನೆಲ್ಲ ನೋಡಿದ್ರೆ ತುಂಬ ಬೇಜಾರಾಯಿತು.
ದೇವ್ರ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ಎಂಥ ಕೆಲಸ ಮಾಡಿದ್ದಾರೆ ಸತೀಶ್ ಅಂದರೆ ಒಂದು ಕೋಪ ಬರ್ತಾ ಇದೆ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡ್ ಇಗ್ನೋರ್ ಮಾಡಿ. ಬ್ಯಾಕ್ ಸೈಡ್ ಇದ್ದೀನಿ. ಸ್ವಲ್ಪ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ನೆನೆ ಹಾಕೊಂಡಿದ್ದೀನಿ. ಟಬ್ಬಲ್ಲಿದೆ, ಒಗಿಬೇಕೀಗ ಬಟ್ಟೆಗಳೆಲ್ಲ, ಯಾಕಂದರೆ ಒಂದೇ ಸಲ ಹಿಡೀಲಿಲ್ಲ. ಸೊ ಫಸ್ಟಿಗೆ ಎಲ್ಲ ಕೆಲಸ ಮುಗಿಸ್ಬಿಡ್ಬೇಕು, ಇಲ್ಲಾಂದರೆ ಮನೆಯೆಲ್ಲ ಸ್ಮೆಲ್ ಸ್ಮೆಲ್ ಹೊಡಿತದೆ. ನಾನಿದ್ದಾಗ ಗಂಧದ ಕಡ್ಡಿ ಕರ್ಪೂರ ಸ್ಮೆಲ್ ಬರ್ತಾಯಿತ್ತು. ಬಟ್ ಇವಾಗ ಏನೋ ಒಂಥರ ಅವರು ಮನೆಗೆ ಬಂದಿದ್ದಾರೋ ಇಲ್ವೋ ಅಂತ ಅನ್ಸೋ ಅಷ್ಟು ಬೇಜಾರಾಗ್ತಾಯಿದೆ. ಕಾಫಿ ಮಾಡಿದ್ದೀನಿ, ಸ್ಟ್ರಾಂಗಾಗಿ ಒಂದು ಲೋಟ ಕಾಫಿ ಕುಡಿಬೇಕು. ಗಂಟ್ಲೆಲ್ಲ ಇಚ್ಚಿ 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 ಅನ್ನಿಸ್ತಾ ಇದೆ. ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಸೊ ಊರಿಂದ ಕಬ್ಬು ಕೂಡ ಕೊಟ್ಟು ಕಳಿಸಿದ್ರು. ಸ್ವಲ್ಪ ಕಬ್ಬೆಲ್ಲ ಕಟ್ ಮಾಡಿ ಇಬ್ಬರು ಕುತ್ಕೊಂಡು ತಿಂದು ನನಗೆ ಸ್ವಲ್ಪ ಇಟ್ಟಿದ್ದಾರೆ. ನನಗೆ ಗಂಟ್ಲಾಗ್ತಾ ಇಲ್ಲ, ಸ್ವಲ್ಪ ಕಾಫಿ ಕುಡಿದುಬಿಟ್ಟು ಸ್ಟ್ರಾಂಗಾಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ತುಂಬ ಬೇಜಾನ್ ಕೆಲಸಗಳಿದ್ದಾವೆ, ನೆನೆಸ್ಕೊಂಡ್ರೆ ಚಳಿ ಜ್ವರ ಬರ್ತಾಯಿದೆ.
ನಾನು ತಿಂತೀನೋ ಬಿಡ್ತೀನೋ, ರೆಸ್ಟ್ ಮಾಡ್ತೀನೋ ಬಿಡ್ತೀನೋ, ಬಟ್ ಹಿಡ್ದಿದ್ದ ಕೆಲಸ ಆ ಕ್ಷಣ ಆಗಿಬಿಡ್ಬೇಕು. ಹಾಲು ತರಿಸಿ ಕಾಫಿ ಕೂಡ ಮಾಡಿಕೊಂಡೆ. ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗ್ತಾಯಿದೆ ಅಂತ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ದೇವ್ರ ಸಾಮಾನೆಲ್ಲ ತೆಗೆದು ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟು ಸಿಂಕಿಗಿಟ್ಟೆ. ಈಚೆಗಡೆ ಪೋರ್ಟಿಕೋ ಎಲ್ಲ ಮಾಪ್ ಮಾಡಿಬಿಟ್ಟು ಬರೋಣ ಅಂತ ಎಲ್ಲ ತೊಳೆದಿದ್ದೆ ಅಲ್ವಾ, ಹಾಗಾಗಿ ಮಾಪ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ನನಗೆ ವೀಡಿಯೋಗ್ರಾಫರ್, ಯಾಕಂದರೆ ಈಗ ಅವಳು ವೀಡಿಯೋ ಮಾಡಿಕೊಡ್ತಾ ಇದ್ದಾಳೆ. ಸ್ಟೇರ್ ಕೇಸ್ ಎಲ್ಲ 3 ಫ್ಲೋರಿಂದ ಸ್ಟೇರ್ ಕೇಸ್ ತೊಳೆದೆ, ಬಾಗಿಲು ತೊಳೆದೆ. ಪಕ್ಕದ ಮನೆ ಆಂಟಿ ಕೂಡ ರೇಗಿಸ್ತಾ ಇದ್ರು, ಏನು ಶ್ವೇತಾ ಬಂದಿದ್ದ ತಕ್ಷಣ ಕೆಲಸ ಶುರುನಾ, ಅಲ್ಲೆಲ್ಲ ಫುಲ್ ರೆಸ್ಟ್ ಮಾಡಿ ಬಂದಿದ್ಯಾ, ಇಲ್ಲೆಲ್ಲ ಫುಲ್ ಬೆಂಡೆದ್ದು ಬ್ರೇಕ್ ಹಾಕು ಅಂತ. ಆಯ್ತು ಆಂಟಿ, ಮಾಡಲೇಬೇಕಲ್ಲ, ಮಾಡ್ತೀನಿ ಆಂಟಿ, ಮಾಡೋಕ್ಕೇನು ಬೇಜಾರಿಲ್ಲ, ಇಂಥದ್ದು ಹತ್ರಷ್ಟು ಕೆಲಸ ಇದ್ದರೂ ನಾನು ಮಾಡ್ತೀನಿ ಅಂತ ಹೇಳ್ಕೊಂಡು ಎಲ್ಲ ಈಚೆ ಕೆಲಸ ಮುಗಿಸಿ ಒಳಗಡೆ ಬರೋ ಅಷ್ಟರಲ್ಲಿ ತೊಗೊಂಡೋಗಿದ್ದಂಥ ಬಟ್ಟೆಗಳೆಲ್ಲ ಅದೆಲ್ಲ ವಾಷಬಲ್ಲು ಎತ್ತೆ ಜೋಡಿಸ್ಕೋಬೇಕಾಗಿತ್ತು. ಎಲ್ಲ ನನ್ನ ಮಕ್ಕಳು ತೆಗೆದು ಬೆಡ್ ಮೇಲೆ ನೆಲದ ಮೇಲೆ ಎಲ್ಲ ಸ್ಪ್ರೆಡ್ ಮಾಡಿ ಬಿಸಾಕಿದ್ರು. ಸೊ ಸ್ವಲ್ಪ ಹಾಸಿಗೆ ಮೇಲ್ಗಡೆದು ಸೋಫಾ ಮೇಲ್ಗಡೆದೆಲ್ಲ ಚೇಂಜ್ ಮಾಡೋಣ ಅಂತ ಮಿಷಿನ್ಗೂ ಕೂಡ ಬಟ್ಟೆ ಹಾಕಿದೆ. ಸತೀಶ್ ಬಟ್ಟೆಗಳಂತೂ ನಾನು ಮಿಷಿನ್ಗೆ ಹಾಕೋದಿಲ್ಲ ನೋಡಿ, ಎಲ್ಲನೂ ನೆನೆಸಿದ್ದೀನಿ. ಅದನ್ನೆಲ್ಲ ಕೈಯಲ್ಲಿ ಕುತ್ಕೊಂಡು ಉಜ್ಜಬೇಕು. ಪ್ರತಿ ಒಂದು ಅಪ್ಡೇಟ್ ಕೊಡ್ತೀನಿ. ನಿಜಕ್ಕೂ ನಾನು ಇನ್ನೊಂದ್ಸಲಿ ಮನೆ ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ ಅನ್ನಿಸ್ಬಿಡ್ತು. ಟೈಮ್ ಬಂದು 11:30 ಆಗಿದೆ ನೋಡಿ. ಟೈಮಿಂಗ್ ಸಮೇತ ನಾನು ನಿಮಗೆ ತೋರಿಸ್ತೀನಿ. ನಿಜ ಅಷ್ಟು ಬೇಜಾರಾಯಿತು ಈ ಸಲ ಅಂತೂ, ಎಸ್ಪೆಷಲಿ ಅಷ್ಟು ಬೇಜಾರು ಮಾಡಿಬಿಟ್ರು ಸತೀಶ್. ಯಾಕಂದರೆ ಅವರಿಗೊಂದು ರೆಸ್ಪಾನ್ಸಿಬಿಲಿಟಿ ಇರಬೇಕು, ಅವರಂತಲ್ಲ ಗಂಡಸರಿಗೆ. ಇರಪ್ಪ ಮನೇಲಿ ಹೆಂಗಸ್ರಿಲ್ಲ, ನಾವು ಆದಷ್ಟು ನೀಟಾಗಿ ಇಟ್ಕೋಬೇಕು ಅನ್ನೋದು ಒಂದು ಕಾಮನ್ ಸೆನ್ಸ್ ಇರಬೇಕು. ಮಿಷಿನ್ ಇದೆ, ಅವತ್ತಿನ ಬಟ್ಟೆ ಅವತ್ತೇ, ಅವತ್ತಿನ ಬಟ್ಟೆ ಹಾಕೋಕ್ಕಾಗಿಲ್ಲ ಅಂದ್ರೂ ಕೂಡ ಒಂದೆರಡು ಮೂರು ದಿನದ ಹಾಕ್ಬೋದಾಗಿತ್ತು ಅನ್ನೋದು ನನ್ನ ಅನಿಸಿಕೆ. ನಾನು ಬರೋವಾಗಲೇ ತಲೆ ಸ್ನಾನ ಮಾಡಿ ಬಂದಿದ್ದೆ, ನಿಮ್ಮೆಲ್ರಿಗೂ ಗೊತ್ತು. ಸೊ ಹಾಗಾಗಿ ಫಸ್ಟ್ ದೇವ್ರ ಮನೆ ಕೆಲಸ ಮಾಡೋಣ ಅಂತ ಬಾಗಿಲೆಲ್ಲ ಪೊರ್ಟಿಕೋ ಕೆಲಸ ಮುಗ್ದಿದ ತಕ್ಷಣ ನಾನು ಫಸ್ಟ್ ಬಂದಿದ್ದು ದೇವ್ರ ಮನೆ ಕೆಲಸಕ್ಕೆ. ಇನ್ನು ಬಟ್ಟೆ ಗಿಟ್ಟೆ ಅಂದ್ಕೊಂಡು ನಿಂತ್ಕೊಂಡ್ಬಿಟ್ರೆ ದೇವ್ರ ಸಾಮಾನು ತೊಳೆಯೋಕ್ಕೆ ನಂಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಫಸ್ಟ್ಗೆ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೋತೀನಿ ಪ್ರತಿ ಸಲ. ನಾನು ಹಂಗೇನೆ ಆ ವಾಸಲ್ಲಿ ಹೂವು ಇಟ್ಟಿದ್ನಲ್ಲ ಫ್ರೆಂಡ್ಸ್, ಆ ಹೂವು ಎಲ್ಲ ಕೊಳ್ತೋಗಿ ಮನೆ ದುರ್ನಾತ ಬಂದಿದ್ದಿದ್ದು ಆ ಹೂವಿಂದ. ಆ ನೀರಾದರೂ ಚೇಂಜ್ ಮಾಡಬೇಕಲ್ವಾ? ಅವಳು ಹೋಗಿ ಒಂದು ವಾರ ಆಯಿತು, ಅವಳು ಇದ್ದಿದ್ರೆ ಎಷ್ಟು ನೀಟಾಗಿ ಎಲ್ಲ ನಿಭಾಯಿಸ್ತಾ ಇದ್ಲು. ಅವಳು ಇಲ್ಲದೆ ಇರೋ ಟೈಮಲ್ಲಿ, ಅವಳ ಆ್ಯಬ್ಸೆನ್ಸ್ ಟೈಮಲ್ಲಿ ನಾವು ಹೇಗೆ ಇಟ್ಕೋಬೇಕು ಅನ್ನೋದು. ಪಾಪ ನಾನೇನು ಅವ್ರ ಮೇಲೆ ಬ್ಲೇಮ್ ಹಾಕ್ತಾಯಿಲ್ಲ, ಅವ್ರಿಗೂ ವರ್ಕ್ ಪ್ರೆಷರ್ ಇತ್ತು. ಹಂಗಂತ ಅಂದ್ಬಿಟ್ಟು ನಮ್ಮ ಹತ್ರ ಕೆಲಸದವ್ರು ಇದ್ದರು, ಅವ್ರ ಕೈಲಾದರೂ ಹೇಳಿ ಮಾಡಿಸ್ಬೋದಾಗಿತ್ತು ಅನ್ನೋದು ಬಂದು ನನ್ನ ಥಾಟ್. ನಾನು ಅದನ್ನು ಕೂಡ ಅವ್ರ ಹತ್ರ ಹೇಳಿದೆ, ಏನ್ರಿ ಈ ಥರ ಇಟ್ಟಿದ್ದೀರಲ್ರಿ ಮನೇನ ಅಂತ. ಅದಕ್ಕೆ ಅವರು, ಅಯ್ಯೋ ನನಗೆ ನಿಜವಾಗ್ಲೂ ನನಗೆ ಅದ್ರ ಮೇಲೆ ಇಂಟ್ರೆಸ್ಟೇ ಹೋಗಲಿಲ್ಲ, ಕೆಲಸ ಮಾಡಿ ಸಾಕಾಗಿ ಬಂದು ಮಲ್ಕೊಂಡ್ರೆ ಸಾಕಪ್ಪ ಅನ್ನಿಸ್ಬಿಟ್ಟಿತ್ತು ಅನ್ನೋ ಥರ ಮಾತಾಡಿದ್ರು. ಈ ಗಂಡಸ್ರಿಗೆ ಎಷ್ಟು ಹೇಳಿ ತಾನೇ ಏನು ಪ್ರಯೋಜನ ಅಂದ್ಕೊಂಡು ನನಗೆ ನಾನೇ ಬೈಕೊಂಡು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಪ್ರತಿಯೊಂದು ಮಾಡ್ತಾಯಿದ್ದೀನಿ. ನೋಡಿ, ಆ ವಾಸ್ ಎಲ್ಲ ಚೇಂಜ್ ಮಾಡಿ, ಆ ನೀರೆಲ್ಲ ಚೇಂಜ್ ಮಾಡಿ, ವಾಸ್ ಎಲ್ಲ ನೀಟಾಗಿ ಉಜ್ಜಿ ಪಳಪಳ ಅನ್ನೋ ಥರ ಎಲ್ಲನೂ ಇಟ್ಟೆ. ಫಸ್ಟು ದೇವ್ರ ಮೇಲಿನ ಹೂವು ಎಲ್ಲ ಚೇಂಜ್ ಮಾಡಿ ಎಲ್ಲನೂ ನೀಟಾಗಿ ಮಾಪ್ ಮಾಡ್ಕೋತಾ ಇದ್ದೀನಿ. ನನಗೆ ಮನೆಗೆ ಬಂದಿದ್ದ ತಕ್ಷಣ ಈ TV rack ನೋಡಿ ನಿಜಕ್ಕೂ ವಾಂತಿನೇ ಬಂದಂಗೆ ಆಗ್ಬಿಡ್ತು. ಯಾಕಂದರೆ ಅಷ್ಟು ವಾಸನೆ ವಾಸನೆ, ಕೊಳ್ತೋಗಿರೋ ವಾಸನೆ, ಏನೋ ಸೀದ ಕಂಟು ಹೊಡೆದಿರೋ ವಾಸನೆ ಮನೆಗೆ ಬಂದ ತಕ್ಷಣ. ನಿಮಗೆ ಯಾರಿಗಾದ್ರೂ ಈ ರೀತಿ ಅನುಭವ ಆಗಿದೆಯಾ? ನಿಮ್ಮನೆ ಗಂಡಸರು ಈ ರೀತಿ ಮಾಡಿದಾರಾ? ಕಮೆಂಟಲ್ಲಿ ತಿಳಿಸಿ. ದೇವ್ರ ಸಾಮಾನೆಲ್ಲ ತೊಳೆದಾದ್ಮೇಲೆ ಫಸ್ಟಿಗೆ ನಾನು ಏಣಿ ಎಲ್ಲ ಹಾಕ್ಕೊಂಡು ದೇವ್ರ ಮನೆ ಎಲ್ಲ ತೊಳ್ಕೊಳ್ಳೋಣ ಅಂತ ಸೋಪ್ ಆಯಿಲ್ನ ಬಟ್ಟೆಗೆ ಹಾಕ್ಕೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ದೇವ್ರ ಮನೆ ಕ್ಲೀನ್ ಆಗಿಬಿಟ್ರೆ ಸಾಕಪ್ಪ ಅನ್ನಿಸ್ಬಿಟ್ಟಿತ್ತು. ಸಣ್ಣ ಸಣ್ಣ ನೊಣಗಳು ಫ್ರೆಂಡ್ಸ್, ನಾನು ನೈವೇದ್ಯಕ್ಕೆ ಇಟ್ಟಿರೋಂಥ ಹಾಲು ಎತ್ತು ಕುಡ್ದಿಲ್ಲ ಸತೀಶ್, ಮಂಡೆ ಪೂಜೆ ಮಾಡಿ ಹೋಗಿರೋದು. ಸೊ ಅದು ಹಾಲು ಕೂಡ ಎತ್ತಿಟ್ಟಿಲ್ಲ ಸತೀಶ್. ನಂಗೆ ನಿಜಕ್ಕೂ ಬೇಜಾರಾಗೋಯ್ತು. ಹಾಗಾಗಿ ಸುಮ್ಮನೆ ಇನ್ನು ಕೂಗಾಡಿದ್ರೆ ಜಗಳ ಆಗುತ್ತೆ ಮನೇಲಿ, ನನಗೆ ಫ್ರೀ ಇರಲಿಲ್ಲ ಅಂತಾರೆ ಅವ್ರು, ಇನ್ನೇನು ಅನ್ನಲ್ಲ, ನನಗೂ ಕೆಲಸ ಇತ್ತಲ್ವಾ ಅಂತಾರೆ. ಅದಕ್ಕೆ ಏನಕ್ಕೆ ಕೂಗಾಡಿ ಏನು ಪ್ರಯೋಜನ, ಯಾವತ್ತಿದ್ರೂ ನಾನೇ ಮಾಡಬೇಕು, ನಾನಿದ್ದರೂ ನಾನೇ ಮಾಡಬೇಕಿತ್ತು, ನಾನು ಇಲ್ಲ ಅಂದರೂ ನಾನೇ ಮಾಡಬೇಕಿತ್ತು. ಅವರಂತೂ ಈ ಥರದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಆದ್ರೂ ಇಷ್ಟೇ ಥರ ವಾಸನೆ ಅಥವಾ ಗಬ್ಬು ಗಲೀಜು ಯಾವ ಸಲಿನೂ ಆಗಿಲ್ಲ. ನಾನು ನನ್ನ ತಮ್ಮನ ಮದುವೆ ಟೈಮಲ್ಲಿ ಒನ್ ಮಂತ್ ಹೋಗಿ ಅಮ್ಮನ ಮನೆ ಸೇರಿಕೊಂಡಿದ್ದೆ. ಆ ಟೈಮಲ್ಲಿ ನಮ್ಮ ಅತ್ತೆ ಕೂಡ ಪೇಷಂಟ್, ಆವಾಗ ನಮ್ಮ ಅತ್ತೆ ಕೂಡ ನಮ್ಮ ಮನೇಲೇ ಇದ್ದರು. ಆಗಲೂ ಇಷ್ಟೆಲ್ಲ ಗಲೀಜು ಇಟ್ಕೊಂಡಿರಲಿಲ್ಲ ಸತೀಶು. ಒಬ್ಬರು ಲೇಡಿನೆಲ್ಲ ಕರ್ಕೊಂಬಂದು ಕ್ಲೀನ್ ಮಾಡಿಸ್ಕೊತಾ ಇದ್ರು. ಈ ಸಲಿನೇ ಇಷ್ಟು ಗಲೀಜಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ದೇವ್ರ ಮನೆ ಎಲ್ಲ ಕ್ಲೀನ್ ಆಯಿತು ಫೈನಲಿ. ಫಸ್ಟು ದೇವ್ರ ಮನೆ ಬಾಗ್ಲಾಕ್ಬಿಡ್ತಾ ಇದ್ದೀನಿ. ಒಂಥರ ಸಮಾಧಾನ, ದೇವ್ರ ಮನೆ ಕ್ಲೀನ್ ಆಗಿಬಿಟ್ರೆ ಹೆಣ್ಮಕ್ಳಿಗೆ. ಏನಂತೀರಾ? ನಿಜ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ. ಈ ಥರ ಅನುಭವ ನಿಮ್ಗೆ ಯಾವತ್ತಾದರೂ ಆಗಿದೆಯಾ? ಯಪ್ಪ ಮನೆ ಬಿಟ್ಟು ನಾನು ಇನ್ನೆಲ್ಲೂ ಹೋಗ್ಬಾರ್ದಪ್ಪ, ಇವ್ರು ಈ ಥರ ಎಲ್ಲ ಮಾಡಿಬಿಡ್ತಾರೆ, ಅಲ್ಲಿಂದ ಬಂದು ಮತ್ತೆ ನಾವೇ ಸಾಯ್ಬೇಕಲ್ವಾ, ಏನಂತೀರಾ? ಈ ಥರ ಅನುಭವ ಫೀಲಿಂಗ್ ನಿಮ್ಗೆ ಯಾರಿಗಾದ್ರೂ ಒಂದ್ಸಲಿನಾದರೂ ಲೈಫಲ್ಲಿ ಬಂದಿದೆಯಾ ಅಂತಲೂ ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಕಿಟಕಿ ಬಾಗಿಲು ಎಲ್ಲನೂ ತೊಳೆದಿದ್ದೀನಿ, ಒರೆಸ್ಕೊಂಡಿದ್ದೀನಿ. ಅಷ್ಟು ಏನೋ ಒಂಥರ ಆದ್ರೂ ನನಗೆ ಸಮಾಧಾನನೇ ಆಗ್ತಾಯಿಲ್ಲ. ಅದು ಮಾಡೋರ್ಗೆ ಗೊತ್ತು ಕಷ್ಟ, ಎಷ್ಟು ಮಾಡಿದ್ದೀನಿ ಅಂತ ನಿಜಕ್ಕೂ ನನಗೇನೆ ಗೊತ್ತು. ಅದು ನಾನು ಬರೀ ಬಾಯಲ್ಲಿ ಹೇಳಿದ್ರೆ ಆಗೋದಿಲ್ಲ, ಅದನ್ನು ಅನುಭವಿಸ್ದವ್ರಿಗೇನೆ ಅರ್ಥ ಆಗುತ್ತೆ. ನಿಮಗೂ ಕೂಡ ಈ ಥರ ಅನುಭವ ಆಗಿರುತ್ತೆ ಅಂತ ನಾನು ಕೂಡ ಅನ್ಕೋತೀನಿ. ಸೊ ಸ್ವಲ್ಪ ಇನ್ನೂ ಮಿಷಿನ್ ರನ್ ಆಗ್ತಾಯಿತ್ತು ಬಟ್ಟೆ, ಅಲ್ಲಿ ತನಕ ನಾನು ಕೂತ್ಕೊಂಡು ಸ್ವಲ್ಪ ಬಟ್ಟೆಗಳೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಫಸ್ಟು ನೆಲ ಎಲ್ಲ ನೀಟಾಗಿ ತೊಳ್ಕೊಂಬಿಡ್ತೀನಿ ನಾನು. ಯಾವುದೇ ರೀತಿ ಬಟ್ಟೆ ವಾಶ್ ಮಾಡಬೇಕಾದ್ರೂ ಅಷ್ಟೇ, ಫಸ್ಟಿಗೆ ನಾನು ನೆಲ ತೊಳ್ಕೊಂಡೆ, ಆಮೇಲೆ ಬಟ್ಟೆ ವಾಶ್ ಮಾಡೋದು. ಯಾಕಂದರೆ ಅಷ್ಟು ದಿನದಿಂದ ನೆಲನೂ ಎಲ್ಲ ಧೂಳು ಹಿಡ್ದಿರುತ್ತೆ ಅಲ್ವಾ. ಸೊ ಹಾಗಾಗಿ ಎಲ್ಲ ಫಸ್ಟು ಉಜ್ಕೊಂಬಿಡೋಣ ಅಂತ ಉಜ್ಜಿ ಉಜ್ಜಿ ಹಾಕ್ತಾಯಿದ್ದೀನಿ. ನನಗೆ ಅದೇ ಗಲೀಜು ನೀರಲ್ಲೆಲ್ಲ ಇದಾಗಿ ಒಗೆಯೋಕ್ಕಾಗಲ್ಲ. ನನಗೇನೆಂದರೆ ಗಲೀಜು ನೀರು ಹೋಗ್ತಾ ಇರಬೇಕು, ಬಟ್ಟೆ ವಾಶ್ ಆಗ್ತಾ ಇರಬೇಕು. ನೀರು ಒನ್ ಟಬ್ ಎಕ್ಸ್ಟ್ರಾ ಹೋದ್ರೂ ಪರವಾಗಿಲ್ಲ, ಬಟ್ಟೆ ನೀಟಾಗಬೇಕು ಅನ್ನೋದು. ಈಗ ಮಿಷಿನಲ್ಲಿ ನಾನು ಯಾಕೆ ಜಾಸ್ತಿ ಬಟ್ಟೆ ಹಾಕಲ್ಲ ಅಂದರೆ ಅದನ್ನು ಎತ್ತಬೇಕು, ಮತ್ತು ನಾವು ಇನ್ನೊಂದ್ಸಲಿ ಜಾಳಿಸ್ಬೇಕು, ಮತ್ತು ಇನ್ನೊಂದ್ಸಲಿ ಕಂಫರ್ಟ್ ಹಾಕಬೇಕು, ಮತ್ತು ಇನ್ನೊಂದ್ಸಲಿ ಒಣೆ ಹಾಕಬೇಕು, ಡಬ್ಬಲ್ ಡಬ್ಬಲ್ ಕೆಲಸಗಳಾಗುತ್ತೆ. ಸೊ ಹಾಗಾಗಿ ಅದಕ್ಕೋಸ್ಕರ ನಾನು ಜಾಸ್ತಿ ಮಿಷಿನ್ಗೆ ಬಟ್ಟೆಗಳನ್ನ ಹಾಕೋದಿಲ್ಲ. ಆದರೂ ಇವತ್ತು ಸೋಫಾಸು ಎಲ್ಲ ಚೇಂಜ್ ಮಾಡಿದ್ನಲ್ಲ, ಬೆಡ್ ಸ್ಪ್ರೆಡ್ಸ್ ಎಲ್ಲ, ಹಾಗಾಗಿ ಅದನ್ನೆಲ್ಲ ಹಾಕಿದ್ದೆ. ಎಲ್ಲ ಆದಮೇಲೆ ಸ್ವಲ್ಪ ಎಲ್ಲ ಚೆನ್ನಾಗಿ ಕುಸುರಿ ಜಾಲ್ಸ್ಕೊಂಡು ಒಣೆ ಹಾಕೋಕ್ಕೆ ಅಂತ ಬರ್ತಾಯಿದ್ದೀನಿ. ಈ ಪ್ಯಾಸೇಜಲ್ಲಿ ಟಬ್ ಇಟ್ಕೊಂಡು ಓಡಾಡೋದಷ್ಟು ಹಿಂಸೆ, ಅಷ್ಟು ಫ್ರೀ ಇರಲ್ಲ, ಬಟ್ ಆದ್ರೂ ಓಡಾಡಲೇಬೇಕು. ನಾನು ಅವತ್ತು ಹೋದಾಗ ಬಿಚ್ಚಾಕಿ ಇದ್ದಿದ್ದ ಬಟ್ಟೆ ಎಲ್ಲ ಹಂಗೆ ಬಿದ್ದಿತ್ತು. ಸೊ ಎರಡರಿಂದ ಮೂರು ಬನಿಯನ್ಸ್ ಇನ್ನರ್ ವೇರ್ಸ್ ಏನಿದೆ ಅದೆಲ್ಲ ವೈಟ್ ಇನ್ನರ್ ವೇರ್ಸ್ ಸತೀಶ್ ಯೂಸ್ ಮಾಡೋದು, ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಚುಕ್ಕಿ ಚುಕ್ಕಿ, ಅಂದರೆ ಮೀನ್ಸ್ ಬೂಸ್ಟ್ ಥರ ಬಂದ್ಬಿಟ್ಟಿತ್ತು. ಒದ್ದೆ ಎಲ್ಲ ಒಂದೇ ಕಡೆ ಗುಡ್ಡೆ ಹಾಕಿ ಗುಡ್ಡೆ ಹಾಕಿ ಅದನ್ನೆಲ್ಲ ಬಿಸಾಕ್ಬಿಟ್ಟೆ ನಾನು.
ಮತ್ತೆ ಅದನ್ನು ಉಜ್ಜುತ್ತಾ ಕೂತ್ಕೊಂಡ್ರೆ ಆ ವೈಟ್ ಗಲೀಜು ಹೋಗಲ್ಲ. ಆಮೇಲೆ ನನ್ನನ್ನು ಕೇಳ್ತಾರೆ, ಏನು ನೀನು ವಾಶ್ ಮಾಡಿಲ್ವಾ ಅಂತಾನೆ ನನಗೆ ರೇಗ್ತಾರೆ. ಅದ್ರ ಬದಲು ಬಿಸಾಕದೆ ಬೆಸ್ಟ್. ಅಂದರೆ ಬೂಸ್ಟ್ ಬಂದ್ಬಿಟ್ಟಿದೆ ಬಟ್ಟೆ ಬನಿಯನ್ನೆಲ್ಲ, ಅದನ್ನು ಇಟ್ಕೊಂಡು ಏನು ಮಾಡೋಣ? ಸೊ ಹಾಗಾಗಿ ಬಿಸಾಕ್ಬಿಟ್ಟೆ ನಾನು. ಕೈ ಬಟ್ಟೆ ಕೊಟ್ಟರೆ ಇಷ್ಟು ಚೆನ್ನಾಗಿರೋ ಬನಿಯನ್ ಕೈ ಬಟ್ಟೆ ಕೊಟ್ಟಿದ್ಯಾ ಅಂತಲೂ ಬೈತಾರೆ. ಸೊ ಯಾವಾಗಲೂ ಬೈತಾರೆ, ಇವ್ರು ಮಾಡಿರೋ ಕೆಲ್ಸಕ್ಕೆ ನಾನು ಯಾಕೆ ಬೈಸ್ಕೋಬೇಕಲ್ವಾ? ಸೊ ಹಾಗಾಗಿ ಬಿಸಾಕಿದ್ದೀನಿ. ಅವ್ರು ಕೇಳಿದ್ರೆ ನಾನು ಹೇಳೋಣ, ಆಮೇಲೆ ಎಲ್ಲ ಬೂಸ್ಟ್ ಬನ್ನಿ ಫೋಟೋ ತೆಗೆದು ಇಟ್ಕೊಂಡಿದ್ದೀನಿ ನಾನು, ಅದನ್ನು ತೋರಿಸ್ಬಿಟ್ಟು ಮಾತಾಡೋಣ ಅಂತ ಹೇಳಿ. ಪಾಪ ಅವ್ರು ನನ್ನ ಕೈಗೆ ಸಿಕ್ಕಲಿಲ್ಲ, ಕೆಲಸ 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 ಅಂತ ಬ್ಯುಸಿ ಆಗಿಬಿಟ್ಟಿದ್ರು. ಒಂದು ಕಡೆ ಕೋಪನೂ ಬರುತ್ತೆ, ಒಂದು ಕಡೆ ಬೇಜಾರು ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನಾನು ಅಮ್ಮ ಮನೆಯಿಂದ ಹಾಕೊಂಬಂದಂಥ ಡ್ರೆಸ್ ಕೂಡ ಸ್ಕೂಲ್ಗೆಲ್ಲ ಹಾಕೊಂಡೋಗಿದ್ನಲ್ವ, ಹಾಗಾಗಿ ನಾನು ಅದನ್ನೆಲ್ಲ ಮಡಚಿಟ್ಕೊಳ್ಳಲ್ಲ. ಅದನ್ನು ಕೂಡ ಎಲ್ಲ ವಾಶ್ ಮಾಡಿ ಒಣಗಾಕಿ ಈಗ ನೀಟಾಗಿ ಒಂದು ಕಡೆಯಿಂದ ಮತ್ತೆ ಕಸ ಹೊಡೆದು ನೆಲ ಎಲ್ಲ ಮಾಪ್ ಮಾಡ್ತಾಯಿದ್ದೀನಿ. ನನಗೆ ಈ ರೀತಿ ಮಾಡಿದ್ರೆ ಸಮಾಧಾನ. ನನ್ನ ಮಗ ಆರಾಮ್ಸೆ TV ನೋಡಿಕೊಂಡು ಕುತ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾನೆ. ಒಂದು ಜೊಲ್ಲೆ ಕಬ್ಬೆಲ್ಲ ಒಬ್ಬನೇ ತಿಂದು ಮುಗಿಸ್ತಾ, ಚಾರು ಅವನು ಇಬ್ಬರು ಸೇರಿಕೊಂಡು ನನಗೆ ಸ್ವಲ್ಪ ಸ್ವಲ್ಪ ಇಟ್ಟಿದ್ರು. ಅದಕ್ಕೆ ನಾನಂದೆ ಕೂತ್ಕೊಂಡು ಟೆಕ್ಸ್ಟ್ ಬುಕ್ಸು ಮತ್ತು ನೋಟ್ಸ್ಗೆಲ್ಲ ರ್ಯಾಪರ್ ಆದರೂ ಹಾಕೊಳ್ಳೋ ಅಂತ. ಇಲ್ಲ ಮಮ್ಮಿ ನನಗೆ ಬರಲ್ಲ, ನೀವೇ ಹಾಕ್ಕೊಡಿ ಮಮ್ಮಿ ಅಂತ ಇಟ್ಕೊಂಡು ಕೂತ್ಕೊಂಡ. ಇನ್ನೇನು ಮಾಡ್ತೀರಾ, ಇವತ್ತಂತೂ ನಾನು ಆ ಕೆಲ್ಸಕ್ಕೆ ಹೋಗೋದಿಲ್ಲ, ಇನ್ನೂ ತುಂಬ ಟೈಮ್ ಇದೆ, ಆಮೇಲೆ ಮಾಡಿದ್ರಾಯ್ತು ಅಂತ ಹೇಳಿ ನೆಲ ಎಲ್ಲ ಮಾಪ್ ಆದಮೇಲೆ ನೀಟಾಗಿ ಮತ್ತೆ ಮೈ ತೊಳ್ಕೊಂಡು ಬಂದೆ. ಟೈಮು 1:15, ನಾ ತೋರಿಸ್ದಾಗ 11:15, 11:30, ಈಗ 1:15 ಆಯಿತು. ಸ್ವಲ್ಪ ಬಿಸಿನೀರು ಕುಡಿಬೇಕು ಅಂತ ಹೇಳಿ ಬಿಸಿನೀರು ಕಾಯಿಸೋಣ ಅಂತ ವಾಟ್ರ್ ಫಿಲ್ಟ್ರೆಲ್ಲ ನೀರೆಲ್ಲನೂ ಚೇಂಜ್ ಮಾಡಿದೆ. ಮತ್ತು ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಅಷ್ಟರಲ್ಲಿ ಮಿಷಿನ್ದು ಬಟ್ಟೆ ಎಲ್ಲ ಸ್ವಲ್ಪ ಡ್ರೈ ಆಗಿತ್ತು, ಸೋಫಾ ಕವರ್, ಬ್ಲ್ಯಾಂಕೆಟ್ಸ್ ಎಲ್ಲನೂ ಕೂಡ ಮತ್ತೆ ಎಲ್ಲನೂ ಎತ್ಕೊಂಡು ಒಣೆ ಹಾಕೋಣ ಅಂತ ಹೇಳಿ ಎಲ್ಲನೂ ಕೂಡ ಒಣೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಬನಿಯನ್ನು, ಆರೋ ಏಳೋ ಬನಿಯನ್ ಇದರಲ್ಲಿ 2 ಬನಿಯನ್ ಬಿಸಾಕ್ತೆ, ಫುಲ್ಲು ಬೂಸ್ಟ್ ಬಂದ್ಬಿಟ್ಟಿತ್ತು. ಗೊತ್ತಾದರೆ ಬೈಕೊಂಡ್ರೆ ಬೈಕೊಳ್ಳಿ, ಅರ್ಧ ಗಂಟೆ ಬೈತಾರೆ ಅವ್ರು ಮಾಡಿದ ಕೆಲಸಕ್ಕೆ. ಸೊ ಅಷ್ಟರಲ್ಲಿ ಮೇಲ್ಗಡೆ ಫ್ಲೋರವರು ರಜಕ್ಕೆ ಊರಿಗೆ ಹೋಗಿದ್ರು ಅನ್ಸುತ್ತೆ, ಅವರು ಕೂಡ ಬಂದರು. ನನ್ನ ಪಾಡನ್ನ ಬಟ್ಟೆ ಹಾಕ್ತಾಯಿದ್ದೆ, ಅವ್ರ ಪಾಡ ಅವ್ರು ಹತ್ಕೊಂಡು ಹೋದರು. ಪಾಪ ನಿಜಕ್ಕೂ ಅವ್ರು ನೋಡಿದ್ರೆ ಬೇಜಾರಾಗುತ್ತೆ. 2 ಮಕ್ಕಳು ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಹಾಕಿದ್ದಾರೆ, ಅಂದರೆ ಮೀನ್ಸ್ ಡೆಫ್ ಆ್ಯಂಡ್ ಡಮ್. ಸೊ ನಾವು ಇಷ್ಟು ಚೆನ್ನಾಗಿರೋ ಮಕ್ಳು ಇಟ್ಕೊಂಡೆ ಇಷ್ಟು ರಿಸ್ಕು ಅಂಥ ಮಕ್ಳು ಇಟ್ಕೊಂಡು ಅವ್ರು ಹೆಂಗೆ ನೋಡ್ಕೋತಾ ಇರ್ಬೋದು ಅಥವಾ ಮ್ಯಾನೇಜ್ ಮಾಡ್ತಾ ಇರ್ಬೋದು. ರಿಯಲಿ ಗ್ರೇಟ್ ಅಂತ ಹೇಳಬೇಕಂತ ತಾಯಂದ್ರಿಗೆ. ಸ್ವಲ್ಪ ಸ್ಪೆಷಲ್ ಮಕ್ಕಳವರು. ನನಗಂತವ್ರು ಕಂಡ್ರೆ ತುಂಬ ಕನ್ಸರ್ನ್, ಲವ್ ಅಂತಲೇ ಹೇಳ್ಬೋದು. ಯಾವಾಗಲೂ ಸೈನ್ ಸಿಗ್ನೇಚರಲ್ಲಿ ಮಾತಾಡ್ತಾರೆ ನನ್ನ ಜೊತೆ, ಆಂಟಿ ತಿಂಡಿ ಆಯಿತಾ ಅಂತೆಲ್ಲ. ನನಗೆ ಅವ್ರನ್ನ ನೋಡಿದಾಗ ನಿಜಕ್ಕೂ ಒಂಥರ ಫೀಲ್ ಆಗುತ್ತೆ. ಸೊ ಬನಿಯನ್ಸ್ಗೆಲ್ಲ ನೀಲಿ ಮಾಡಬೇಕು ನನ್ನ ಹಸ್ಬೆಂಡ್ಗೆ, ಇಲ್ಲಾಂದರೆ ಭೂಕಂಪ ಪ್ರಳಯ ಮಾಡಿಬಿಡ್ತಾರೆ ನಿಂತಿದ್ದ ಕಡೆನೇ. ಹಾಗಾಗಿ ಎಲ್ಲ ನೀಲಿ ಮಾಡಿ ಒಣೆ ಹಾಕಿದ್ದೀನಿ. ಇವತ್ತಂತೂ ಈ ಬಟ್ಟೆಗಳೆಲ್ಲ ಒಣಗಲ್ಲ ಅಂತ ನನಗೆ ಗೊತ್ತು. ಇನ್ನು ಒನ್ ಡೇ ಬೇಕು, ಯಾಕಂದರೆ ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ ಮೈಸೂರಲ್ಲಿ. ಸ್ವಲ್ಪ ರೂಮ್ ಫ್ರೆಶ್ನರ್ ಕೂಡ ಖಾಲಿಯಾಗಿತ್ತು, ನನ್ನ ಮಗನ ಕಳಿಸಿ ಅಂಗಡಿಯಿಂದ ತರಿಸ್ದೆ. ಫಸ್ಟು ನನ್ನ ಸೋಫಾಗೆ, ಮಧ್ಯ ಹಾಲ್ಗೆ, ದೇವ್ರ ಮನೆಗೂ ಬಿಟ್ಟಿಲ್ಲ ಫ್ರೆಂಡ್ಸ್. ದೇವ್ರ ಮನೆಗೂ ಕೂಡ ನಾನು ರೂಮ್ ಫ್ರೆಶ್ನರ್ನ ಸ್ಪ್ರೇ ಮಾಡಿದ್ದೀನಿ. ಬೆಡ್ರೂಮ್ಗೆ ನಮ್ಮನೇಲಿ 3 ಬೆಡ್ರೂಮ್ ಇದೆ. ಇದು ವಿಕ್ಕಿ ಬಬ್ಬು ಮಕ್ಕಳು ಮಲ್ಕೋತಾರೆ, ಮೇಲ್ಗಡೆ 2 ಇದೆ ಬೆಡ್ರೂಮು. 3 ರೂಮಲ್ಲೂ ಮಲಗಿದ್ದಾರೆ ಸತೀಶು. ನಿಮ್ಮ ಮನೇಲೂ ಈ ಥರನ ನಿಮ್ಮ ಗಂಡಸರು ಕಮೆಂಟಲ್ಲಿ ಹೇಳಿ, ನಾನು ಕಾಯ್ತಾ ಇರ್ತೀನಿ. ಎಲ್ಲ ಕೆಲಸ ಮುಗೀತು. ರೂಮ್ ಫ್ರೆಶ್ನರೆಲ್ಲ ಒಡೆದಾದ್ಮೇಲೆ ಹಿಂದೆಗಡೆ ಡೋರ್ ಲಾಕ್ ಮಾಡಿದೆ. ಫೈನಲಿ ಮನೆ ಹೀಗೆ ಕಾಣಿಸ್ತಾ ಇದೆ. ಇನ್ನೂ ಸಮಾಧಾನ ಆಗಿಲ್ಲ, ಬಟ್ ಆದರೂ ಒಂದು ಮಟ್ಟಕ್ಕೆ ಓಕೆ. ಸೊ ರೈಸ್ ಮಾಡಿದೆ ಮಧ್ಯಾಹ್ನ ಊಟಕ್ಕೆ. ಸ್ವಲ್ಪ ಮೆಣಸು ಜೀರಿಗೆ ಎಲ್ಲ ಹಾಕಿ ರಸ ಮಾಡಿದೆ, ಯಾಕಂದರೆ ಗಂಟ್ಲು ನೋವ್ತಾ ಇತ್ತು. ಮುದ್ದೆಗೂ ಕೂಡ ಇಟ್ಟೆ, ಮುದ್ದೆ ಮಾಡೋಣ ಅಂತ ಹೇಳಿ. ಯಾಕಂದರೆ ನನ್ನ ಪತಿದೇವರು ನಾನು ಒಂದು ವಾರ ಆಯಿತು ಮುದ್ದೆ ತಿಂದಿಲ್ಲ ಮುದ್ದೆ ತಿಂದಿಲ್ಲ ಅಂತ ಇದು ಮಾಡ್ತಾಯಿದ್ರು. ಮಕ್ಕಳು ಸ್ವಲ್ಪ ರೈಸ್ ಮತ್ತು ರಸಂ ಸಾಕಮ್ಮ ಅಂದರು. ಅದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಕಟ್ ಮಾಡಿ ಹಾಕಿದ್ದೆ. ಸಖತ್ತಾಗಿತ್ತು, ಖಾರ ಖಾರವಾಗಿ. ಅವರಿಬ್ರಿಗೂ ತಟ್ಟೆಗೆ ಸ್ವಲ್ಪ ಸ್ವಲ್ಪ ರೈಸ್ ಹಾಕಿ ತುಪ್ಪ ಹಾಕಿ ಹಾಕೊಟ್ಟೆ, ಕುತ್ಕೊಂಡು ತಿಂತಾ ಇದ್ದಾರೆ. ನಾನು ಕೂಡ ಅಷ್ಟರಲ್ಲಿ ಮುದ್ದೆ ಇಟ್ಕೊಂಡು ಸಾಂಬಾರು ಇಟ್ಕೊಂಡೆ. ಸತೀಶ್ ಕೂಡ ಬಂದರು. ನನಗಿಷ್ಟೆಲ್ಲ ಕೆಲಸ ಮಾಡಿದ್ದೆ, ಬೆಳಗ್ಗೆ 2 ಚಪಾತಿ ಟೊಮೆಟೊ ಗೊಜ್ಜು ತಿಂದಿದ್ದಿದ್ದು ನಾನು. ನಂಗೆ ತುಂಬ ಸುಸ್ತಾಗ್ತಾಯಿತ್ತು. ಅಷ್ಟರಲ್ಲಿ ಸತೀಶು ಬಂದರು. ಅವ್ರಿಗೂ ಕೂಡ ಊಟಕ್ಕೆ ಕೊಟ್ಟು, ಅವರು ಊಟ ಮಾಡೋ ಟೈಮಲ್ಲಿ ನೆಲದ ಮೇಲೆ ಕುತ್ಕೊಂಡು ತಿನ್ನು ಅಂತ ರೇಗ್ತಾನೆ ಇರ್ತಾರೆ. ಬಟ್ ನನಗೆ ಕಾಲು ನೋವಿದೆ, ನಿಮ್ಮೆಲ್ರಿಗೂ ಗೊತ್ತು, ನನಗೆ ನೆಲದ ಮೇಲೆ ಕುತ್ಕೊಂಡು ತಿನ್ನೋಕ್ಕಾಗಲ್ಲ. ನೋಡ್ತಾ ನೋಡ್ತಾ ಸಂಜೆ 4 ಗಂಟೆ ಆಗೇ ಹೋಗೋದಾ. ತಲೆಗೆಲ್ಲ ಸ್ವಲ್ಪ ಕೈ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ ಮಸಾಜ್ ಮಾಡಿ ಕೂದಲೆಲ್ಲ ಎತ್ಕಟ್ಟಿ ಒಂದು ಕಪ್ ಸ್ಟ್ರಾಂಗಾಗಿ ಕಾಫಿ ಮಾಡಿ ಮತ್ತೆ ಕಾಫಿ ಕುಡಿತಾ ಇದ್ದೀನಿ. ಇವತ್ತು ನಾನು ಎಷ್ಟು ಕಪ್ ಕಾಫಿ ಕುಡಿದಿದ್ದೀನಿ ಕಮೆಂಟಲ್ಲಿ ಹೇಳಿ ನೋಡೋಣ. ಎಷ್ಟು ನೀಟಾಗಿ ನಾನು ವೀಡಿಯೋ ನೋಡಿದ್ದೀರಾ ಗೊತ್ತಾಗುತ್ತೆ. ಸೊ ಇವಳಿಗೂ ಸ್ವಲ್ಪ ಆಯಿಲ್ ಹಾಕೋಣ ಅಂತ ಹೇಳಿ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೆ. ಟಿವಿ ನೋಡಿಕೊಂಡು. ಅವಳಿಗೆ ಯೂಟ್ಯೂಬ್ ಶಾರ್ಟ್ಸ್ ಬರ್ತಾ ಇದೆಯಲ್ಲ, ಅದು ಇವಾಗೆಲ್ಲ ಫೇವ್ರೇಟ್, ಅದನ್ನು ಟಿವಿಗೆ ಹಾಕ್ಕೊಂಡು ನೋಡ್ತಾ ಇದ್ದಾಳೆ.
ಬೆಳಗ್ಗೆಯಿಂದ ಬಂದಾಗಿಂದ 5 ನಿಮಿಷ ಕೂತಿಲ್ಲ. ಒಂದು ರಾಶಿ ಬಟ್ಟೆಗಳೆಲ್ಲ ನೋಡಿ ಯಾವ ರೀತಿ ಬಿಚ್ಚಿ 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 ಹಾಕಿದ್ದಾರೆ. ಎಲ್ಲ ಐರನ್ ಮಾಡ್ತಾಯಿದ್ದೀನಿ. ನಿಮ್ಮನೇಲೂ ಹಿಂಗೇನಾ ನೋಡಿ. ಎಷ್ಟು ಸಿಟ್ಟು ಬರ್ತಾ ಇದೆ ಅಂದರೆ, ಶರ್ಟ್ಸ್ ಎಲ್ಲ ಒಂದು ರೋ, ಪ್ಯಾಂಟ್ಸ್ ಎಲ್ಲ ಒಂದು ರೋ ಇಟ್ಟಿದ್ದೆ. ಶರ್ಟ್ಸ್ ಎಲ್ಲ ಪ್ಯಾಂಟ್ ರೋಗೆ ಬಂದಿದೆ, ಟವಲ್ಸ್ ಏನೋ ಟವಲ್ ಇದ್ದಂಗೆ ಇದೆ. ಇಲ್ಲಿ ನೋಡಿ, ಬ್ಲ್ಯಾಂಕೆಟ್ ಇರೋ ಪ್ಲೇಸಲ್ಲಿ ಇನ್ನರ್ ವೇರ್ಸ್ ಮತ್ತು ಶಾರ್ಟ್ಸ್, ವಾಕಿಂಗ್ ಶರ್ಟ್ಸ್ ಎಲ್ಲ ಬಂದಿದೆ.
ಈ ಕಬೋರ್ಡ್ ಕ್ಲೀನ್ ಮಾಡೋಷ್ಟರಲ್ಲಿ ದೇಹದಲ್ಲಿರೆಲ್ಲ ಬೇವರೆಲ್ಲ ಹೊಟ್ಟೋಗುತ್ತೆ ನೋಡಿ. ಯಾವ ರೀತಿ ಸ್ವೆಟ್ ಆಗ್ತಾಯಿದ್ದೀನಿ, ಎಷ್ಟು ಕೆಲಸ ಮಾಡ್ತಾಯಿದ್ದೀನಿ. ಒಂದು ವಾರ ರೆಸ್ಟ್ಗೆ ಅಂತ ಹೋದ್ಮೇಲೆ ಅಷ್ಟು ರೆಸ್ಟ್ ಮಾಡ್ತೀವೋ ಅಷ್ಟು ಬಂದು ಬೆಂಡೆದ್ದು ಬ್ರೇಕ್ ಹಾಕಬೇಕು ನಾವು. ನಿಜವಾಗ್ಲೂ ತುಂಬ ಟಯರ್ಡ್ ಆಗ್ತಾಯಿದೆ ನನಗೆ. ಯಾಕಾರ ಊರಿಗೆ ಹೋದ್ನೋ ಅನ್ಸ್ಬಿಡುತ್ತೆ. ಈ ಥರ ನಾನು ಒಬ್ಳಗಲ್ಲ, ನಾನು ಒಬ್ಳಿಗಲ್ವೇ ಅಲ್ಲ ಈ ಥರ ಅನ್ಸೋದು. ನಿಜಕ್ಕೂ ಎಲ್ಲ ಹೆಣ್ಮಕ್ಳಿಗೂ ಗೃಹಿಣಿಗಳಿಗೂ ಅನಿಸುತ್ತೆ. ನಾನು ಎಷ್ಟು ರೂಮ್ ಇದೆ ಎಲ್ಲ ರೂಮಲ್ಲೂ ಮಲಗಿದ್ದಾರೆ, ಈ ರೂಮಲ್ಲೂ ಮಲಗಿದ್ದಾರೆ, ಈ ಬೆಡ್ ಸ್ಪ್ರೆಡ್ಸ್ ಎಲ್ಲ ಗಬ್ಬೆಳ್ಸಿದ್ದಾರೆ. ಇವಾಗ ನಾಳೆ ಎಲ್ಲ ಮತ್ತೆ ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿ ವಾಶ್ ಮಾಡಬೇಕು. ಇವತ್ತು ಇಷ್ಟು ಕೆಲಸಕ್ಕೆ ಸುಸ್ತಾಗಿದ್ದೀನಿ, ಇನ್ನೂ ಇಷ್ಟು ಶರ್ಟ್ಸು ಪ್ಯಾಂಟ್ಸ್ ಎಲ್ಲ ಐರನ್ ಮಾಡಬೇಕು, ತೊಗೊಂಡೋಗಿದ್ದಂಥ ಬ್ಯಾಗೆಲ್ಲ ಒರೆಸಿಡಬೇಕು. ಅಪ್ಪ ಶಿವ ಶಿವ ಶಿವ, ಐರನ್ ಮಾಡಿಕೊಂಡೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ನಾನು. ನೋಡಿ, ನಿಜಕ್ಕೂ ಈ ಬಟ್ಟೆ ಈಗ ಮಡ್ಚಿಟ್ಬಿಟ್ರೆ ಸಮಾಧಾನ. ಅಪ್ಪ, ಇಷ್ಟು ಗಬ್ಬೇಳಿಸ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಒಂದು ವಾರಕ್ಕೇನೆ. ಇವ್ರನ್ನ ನಂಬಿ ಬಿಟ್ಟೋದ್ರೆ ಪಂಗ್ನಾಮ. ಫೈನಲಾಗಿ ಒಂದು ಮಟ್ಟಕ್ಕೆ ಶರ್ಟ್ ಎಲ್ಲ ಶರ್ಟ್ ಜಾಗಕ್ಕೆ, ಪ್ಯಾಂಟ್ಸ್ ಎಲ್ಲ ಪ್ಯಾಂಟ್ ಜಾಗಕ್ಕೆ ಎತ್ತಿಟ್ಟು ಜೋಡಿಸಿ ಆರ್ಗನೈಸ್ ಮಾಡಿದ್ದೀನಿ. ನನ್ನ ಮುಖ ನೋಡಿ, ಅಪ್ಪ ನೋಡಿ, ಒಂದು ವಾರ ತಿಂದು ಉಂಡು ಎಷ್ಟು ಆರಾಮಾಗಿದ್ದೆ. ನೀರು ಥರ ಹರಿತೈತೆ ಫ್ರೆಂಡ್ಸ್ ಬೇವರು. ಎಲ್ಲ ರೆಡಿ ಮಾಡಿದೆ. ಬೆಡ್ ಸ್ಪ್ರೆಡ್ ಒಂದು ಚೇಂಜ್ ಮಾಡಬೇಕು, ನಾಳೆ ಚೇಂಜ್ ಮಾಡ್ತೀನಿ, ಇವತ್ತಂತೂ ಆಗಲ್ಲ ನನ್ನ ಕೈಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ನೋಡಿ ಎಷ್ಟು ಸ್ವೆಟ್ ಆಗ್ತಾ ಇದ್ದೀನಿ ಅಂತ ನೋಡಿ. ಬ್ಯಾಗ್ ಬೇಕು, ಮದುವೆ ಇದೆ ಮುಂದಿನ ವಾರ, ಮತ್ತೆ ಹೋಗಬೇಕು. ಸೊ ಹಾಗಾಗಿ ಬ್ಯಾಗ್ನ ಅಲ್ಲೇ ಇಟ್ಟಿದ್ದೀನಿ. ಮತ್ತೆ ಎತ್ತು ಮತ್ತೆ ಇಳಿದು ಮತ್ತೆ ಎತ್ತಕ್ಕಾಗಲ್ಲ. ಸೊ ಹಾಗಾಗಿ ಅಲ್ಲಿರಲಿ ತಕ್ಕ ಮಟ್ಟಿಗೆ. ಒಂದು ಮಟ್ಟಕ್ಕೆ ರೆಡಿ ಮಾಡಿದೆ. ಉಸ್ಸಪ್ಪ.
ಸಂಜೆ 6:30 ಆಗ್ತಾ ಬಂತು ಟೈಮು. ಸೊ ಒಂದು ಲೋಟ ಕಾಫಿನೂ ಮಾಡಿ ಕುಡಿದು ಚಪಾತಿ ಹಿಟ್ಟು ಕೂಡ ಕಲಿಸ್ದೆ. ಸ್ವಲ್ಪ ಗಂಟ್ಲು ಈಚಿ ಈಚಿ ಆಗ್ತಾಯಿದೆ ಆ ನೀರಿಗೆ ಈ ನೀರಿಗೆ. ಬಿಸಿನೀರು ಕೂಡ ಕಾಸಿದ್ದೀನಿ, ಬಿಸಿನೀರು ಕುಡಿಬೇಕು. ನೋಡ್ತಾ ಇದ್ದೀರಾ ಬೆಳಗ್ಗೆಯಿಂದ ಏನೇನಾಗ್ತಾಯಿದೆ ಅಂತ.
ನಿಜವಾಗ್ಲೂ ಇವತ್ತು ಡೇ ಏನು ಟೈಮು ಚಕ್ರ ಕಟ್ಕೊಂಡು ಓಡ್ತಾ ಇದೆಯಾ ಅನ್ನಿಸ್ತಾ ಇತ್ತು. ನೋಡ್ತಾ ನೋಡ್ತಾ 9:30 ಆಗೇ ಹೋಯ್ತು. ಸೊ ಊಟಕ್ಕೆ ಚಪಾತಿ ಮತ್ತು ಆಮ್ಲೆಟ್ ಮಾಡೋಣ ಅಂತ ಹೇಳಿ ಆಮ್ಲೆಟ್ ಮಾಡಿ ಮಕ್ಕಳಿಗೆಲ್ಲ ಕೊಡ್ತಾಯಿದ್ದೀನಿ. ನನ್ನ ಮಗ ಮಮ್ಮಿ ಆಮ್ಲೆಟ್ ಮಾಡಿಕೊಡು ಅಂತ ಹಠ ಮಾಡ್ತಾಯಿದ್ದ, ಹಾಗಾಗಿ ಮಾಡ್ತಾ ಇರೋಂಥದ್ದು ಚಪಾತಿ ಮತ್ತು ಆಮ್ಲೆಟ್. ಸಿಂಪಲಾಗಿ ಮಾಡಿದೆ. 2-3 ಮೊಟ್ಟೆ ಹಾಕಿ, ಸ್ವಲ್ಪ ಪೆಪ್ಪರ್ ಪೌಡ್ರಿ, ಸ್ವಲ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಚಿತ್ರಾನ್ನ ಗೊಜ್ಜು ಕೆಳಗಡೆ ಮಾಡಿದರು, ಗೋಡನಲ್ಲಿ ಹುಡುಗರಿದ್ರು, ಅದನ್ನು ತೊಗೊಂಬಂದು ರೈಸಲ್ಲಿ ಕಲಸಿ ಇಟ್ಟೆ. ತಿನ್ನೋರು ತಿನ್ನಲಿ, ಸತೀಶ್ ತಿಂದರೆ ತಿನ್ನಲಿ ಅಂತ ಹೇಳಿ. ಸೊ ಚಪಾತಿ ಮಾತ್ರ ತುಂಬ ಸಾಫ್ಟಾಗಿತ್ತು. ಸುಮಾರು ಜನ ಯಾಕೆ ಸಿಸ್ ಡೈಲಿ ಚಪಾತಿ ತಿಂತೀರಾ ನೈಟ್ ಟೈಮ್ ಅಂತ. ಸೊ
ಸಣ್ಣ ಆಗೋಣ ಅಂತ ಡೈಲಿ ಚಪಾತಿ ತಿಂತಾ ಇದ್ದೀನಿ, ಆದರೆ ಸಣ್ಣ ಆಗ್ತಾ ಇಲ್ಲ. ಯಾಕಂದರೆ ನಿಯತ್ತಿರೋರ್ಗೆ ಹಾಗೆ ಅಂತೆ, ಏನೇ ತಿಂದರೂ ಸ್ವಲ್ಪ ದಪ್ಪ ಆಗ್ತಾರಂತೆ. ಸೊ ಮೊದಲನೇದು ಯಾಕೋ ಕಿತ್ತೋಯ್ತು, ಅಂದರೆ ಕೆಳಗಡೆಗೆ ಎಣ್ಣೆ ಹಾಕಿರಲಿಲ್ಲ, ಹಾಗಾಗಿ ಇದು ಕಿತ್ತೋಯ್ತು. ಸ್ವಲ್ಪ ಚಪಾತಿ ಎಲ್ಲ ಮಾಡಾದ್ಮೇಲೆ ಆಮ್ಲೆಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಕೆಳಗಡೆ ಎಲ್ಲ ನೀಟಾಗಿ ಮಾಡಿದೆ, ಚೆನ್ನಾಗಿ ಬಂತು. ಮೊದಲನೇದು ಹಾಗೆ ದೋಸೆ ರೊಟ್ಟಿ ಕಿತ್ತೋಗುತ್ತೆ, ಎರಡನೇದು ಚೆನ್ನಾಗಿ ಬರುತ್ತೆ, ಹಾಗೆ ಅಲ್ವಾ. ಸೊ ಸತೀಶ್ಗೂ ಕೂಡ ಎರಡು ಹಾಕಿಟ್ಟೆ ಹಾಟ್ ಬಾಕ್ಸ್ಗೆ, ಮಕ್ಳಿಗೆಲ್ಲ ಕೊಟ್ಟೆ. ಚಾರು ಅಂತೂ ನೀನೇ ತಿನ್ಸಮ್ಮ ಅಂತ ಹಠ ಮಾಡ್ತಿದ್ಲು, ಅವಳಿಗೂ ಕೂಡ ಹಾಕಿ ಕೊಟ್ಟು ತಿನ್ಕೊಂಡು ಮಲ್ಕೊಳ್ಳಿ ಅಂತ ಹೇಳಿದೆ. ಬಟ್ ಆದರೆ ಅವರಿಬ್ಬರದ್ದು ಫೈಟಿಂಗ್ ತಿನ್ನೋ ಟೈಮಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ. ಅವ್ನು ನೋಡಿ ಶೆಕೆ ಶೆಕೆ ಅಂದ್ಕೊಂಡು ಬಟ್ಟೆ ಎಲ್ಲ ಬಿಚ್ಕೊಂಡು ಕೂತಿದ್ದಾನೆ. ಮಕ್ಕಳು ನಿಜವಾಗ್ಲೂ ಎಷ್ಟು ಬೇಗ ಬೆಳೀತಾ ಇದ್ದಾರಪ್ಪ ಅನ್ನೋ ಥರ ಫೀಲ್ ಆಗ್ತಾ ಇದೆ ನನಗೆ. ಸಣ್ಣ ಮಕ್ಕಳಾಗೇ ಇರಬೇಕಿತ್ತು ಅಂತಲೂ ಅನ್ನಿಸ್ತಾ ಇದೆ.
ನೋಡಿ ಫ್ರೆಂಡ್ಸ್, ನಮ್ಮ ಕೆಲಸದ ಹುಡ್ಗನ್ ಬರ್ತಡೇ ಇದೆ, ಸೆಲೆಬ್ರೇಷನ್ ನಡೀತಾ ಇದೆ.
ಇಷ್ಟ ಬೇಗ ಸ್ಟಾರ್ಟ್ ಮಾಡ್ರಾಗ
ಎಲ್ಲ ಇತ್ತಾಗ ಬಂದ್ಬಿಟ್ರಲ್ಲ, ಅತ್ತಾಗ ಬಂದ್ರು.
ನೀವು ಈಗ ಕಟ್ ಮಾಡಕ ಪಂಚ.
ಲೈವ್ ಅಲ್ಲಿ ಹೆಂಗ್ ಬರಕೈತಿದೆ ಯೂಟ್ಯೂಬ್ ಇಂದ?
ಯೂಟ್ಯೂಬಲ್ಲಿ ಬರ್ಬೋದಲ್ಲ.
ಇಷ್ಟು ರಾತ್ರಿಲಿ ಯಾರು ನೋಡ್ತಾರಪ್ಪ? 10 ಗಂಟೆಲಿ,
ನೋಡ್ತಾರ ತಕೊಳ್ಳಿ.
10 ಗಂಟೆಲಿ ನಮ್ದೆಲ್ಲ ಫೀಮೇಲ್ ಫ್ಯಾನ್ಸು ಇಷ್ಟೊತ್ತಲ್ಲೆಲ್ಲ ಮನ್ಗಿರ್ತಾರೆ.
ಜಾಸ್ತಿ ಇಷ್ಟೊತ್ತಲ್ಲಿ ನೋಡ್ದು 11 ಗಂಟೆ 12 ಗಂಟೆ ಮೇಲೆ.
ಲೋ, ನನ್ ಏನೋ ಚೆಕ್ ಮಾಡ್ತಾವನಿಗೆ ಕುಯ್ಸ್ರೋ ಬೇಗ ಬೇಗ.
ಏನ್ ಮಾಡ್ತಿದ್ರಿ? ಏನೇನ ಮಾಡಕ್ತಿರಿ ಅವತ್ ನೋಡ್ದ.
ಏನೋ ಮಾಡ್ತಾ ಇದೆ.
ಆಗ ಈಗ್ಲೇ ಮಾಡ್ಬೇಡಿ, ಅಲ್ಲಿ ಬರ್ಬೋಲಿ.
ನೀವ್ ಏನಾರ ಮಾಡಿ, ಸದ್ಯ ನಮ್ಮ ಮಾಡ್ಬೇಡಿ. ಮಾಡ್ಕೋಬೇಕು, ಅದಕ್ಕೆ ನಾನು ತಲೆ ಕೆಡ್ಸ್ಕೊಳ್ಳೋ.
ಲೋ, ಇಷ್ಟು ಜನ ಇದೀವಿ, ಇಷ್ಟು ಚಿಕ್ಕ ಕೇಕ್ ತಂದಿದೆ.
ಆಗ ಕೇಕ್ ತಿನ್ನಲ್ಲ ಕಕ್ಕ, ತಂದ್ರೆ ಲೇಸ್ಟ್ ಆಗುತ್ತೆ.
ಆ
ಯಾಕೆ?
ನೋಡು, ಮುನ್ನ ಅಂತ ಹಾಕ್ತೀನಿ ನಾನು.
ಇದು ಮಡ್ಗೋದೆ.
ಮಡ್ಗು ಮರೆಯ.
ಮುನ್ನ ಪನ್ನ.
ಯೂಟ್ಯೂಬಲ್ಲಿ ನೋಡ್ಬಿಡ ನನ್ನ ಚಾನಲ್, ನಿನ್ ಬರ್ತಡೇ ಯೂಟ್ಯೂಬಲ್ಲಿ ಬರ್ತದೆ.
ಕ್ಯಾಂಡ್ಲು.
ಅವನ ಹೆಸರೇನು? ಮನು.
ಆ ಬರ್ತಡೇ ಬೈನ ಫಸ್ಟ್, ಆಮೇಲೆ ತಗೊಳ್ಳೋರು ಬೇಕಾದ್ರೆ.
ಬರ್ತಡೇ ಬೈನೇ ಇದೆ. ಚಿಕ್ಕ
ಚಕ್ಕೋರ.
ಚಂದ ಐತಿ.
ಮುನ್ನ ಬಿಡಿ ಬಿಡಿ, ಖಾಲಿ ಆಯ್ತು ಬಿಡ.
Munna, happy birthday Munna,
cake ಕೊಡ್ಬೇಡ, ಅವ್ನಿಗೆ ಹೊಡ್ಬಿಡು.
ಸಾಕು, ಜಾಸ್ತಿ ಹೊಡಿಬಾರ್ದು.
ಅವ್ನಿಗೆ ಹೊಡಿ ಸುಮ್ಮನೆ.
happy birthday Munna.
ಮುಂದ್ಗಡೆ ನೋಡು ಅಲ್ಲಿ.
Cut ಮಾಡ, ಕಟ್ ಮಾಡ.
ಹ್ಯಾಪಿ ಬರ್ಡೇ ಎಲ್ರಿಗೆ ಯಾರಿಗಂತ ತಿನ್ಸ್ತಾನಕ.
ಫೋಟೋ ತೆಗಿಬೇಕೇನೋ?
ಖಂಡಿತ.
ಇಷ್ಟೆಲ್ಲ ಕವರ್ ಆಗಲ್ಲ.
ಯಾಡೇನೋ ಒಬ್ಬ ಸಾಕು.
ಪಂಚಬೇಡಿ.
ಯಾಕೋ ನೀವು ತಿನ್ನಲ್ವೇನೋ?
ಪೂಜೆ ಪೂಜೆ ಕೊಡಕ್ ಕೊಡ್ತಾವ ನಾನು ಅವ್ರಿಗೆ.
ಲೋ, ಫ್ಲವರ್ ಕ್ರೀಮ್ ಎಲ್ಲ ಕೊಟ್ಬಿಟ್ಟಿದಿರಲ್ಲ, ರೋಸ್ ಪೆಟಲ್.
ರಾತ್ರಿ ತಗೊಂಡ್
ಮನು ಮುನ್ನ ಎಷ್ಟು ದಿನ ಮಾಡಕ್ ಕೊಡಲ್ಲ ನಾನು.
ಏ, ಫುಲ್ ಪಾರ್ಟಿನೇನ? ಅರ್ಧ ಕೆಜಿ ಕೇಕ್ ತಂದ್ಬಿಟ್ಟು.
ಆ ಥರ ಏನಿಲ್ಲ.
ನಾಳೆ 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 ತಿಂದು ಹೋಗ್ಬೇಕಾರೆ ಹೋಗಿ.
ನಾಳೆ ಸಂಜೆ ಇವನದ್ ಹಿಡ್ಕೋಬೇಕು ನಮ್ಮ ಬಸವರಾಜ್ ಅವ್ರದ್ದು ಪಾರ್ಟಿ.
ನಾಳೆನೇನ ನಿಂದು?
ಆಯ್ತು.
ದಿನ ಆಗದ ಈಗ ಪಾರ್ಟಿ ಕೊಡಕದ.
ನಂಗೆ ಅವೆಲ್ಲ ಗೊತ್ತಿಲ್ಲ, ಹಂಗಾರೆ ಕೊಡು ಈಗ ನಂಗೆ.
ಬನ್ನಿ ವಾವ್.
ಕ್ಲೀನ್ ಮಾಡಿಸ್ತಾ ಇದಾರೆ ಆಲ್ರೆಡಿ. ಬನ್ರಿ ನೀವು ಯೂಟ್ಯೂಬಲ್ಲಿ ಬರ್ತೀರಿ, ಬನ್ರಿ ಮುಂದಕ್ಕೆ. ಬಡ್ಡಿ, ಇವರು ಬಡ್ಡಿ ವ್ಯವಹಾರ ಮಾಡೋರು. ಇವರು ಬಡ್ಡಿ ದುಡ್ಡು ಬೇಕಾ, ಯಾರಿಗೆ ಸಾಲ ಬೇಕಾದರೂ ಲಕ್ಷಗಟ್ಟಲೆ ಕೊಡ್ತಾರೆ. ಬಡ್ಡಿ ಮಾತ್ರ ಧರ್ಮದ ಬಡ್ಡಿ ಅಂತೂ ಅಲ್ವೇ ಅಲ್ಲ. ಬಡ್ಡಿ ವಸೂಲಿ ಮಾಡಿದ್ರಲ್ಲಿ ಎತ್ತದ ಕೈ. ಇವ್ರ ಹೆಸರು ಬಡ್ಡಿ ಶಿವಮೂರ್ತಿ ಅಂತ. ಹೆಸರೇ ಮರ್ತೋಯ್ತವ್ ನಂಗೆ. ನಾವೆಲ್ಲ ಅವ್ರನ್ನ ಬಡ್ಡಿ ಅಂತಾನೆ ಕರೆಯೋದು. ಬಡ್ಡಿ ದುಡ್ಡು ತಿಂದು ತಿಂದು ಹೊಟ್ಟೆ ನೋಡಿ ಹೆಂಗ್ ಬತ್ತೈತೆ. ನಮ್ ಗೋಡನ್ ಬಂದಾಗ ಇಲಿ ಮರಿ ತರ ಇದ್ರು, ಈಗ ಆನೆ ಮರಿ ತರ ಆಗ್ಬಿಟ್ಟವ್ರೆ. ಅದು ಬಡ್ಡಿ ದುಡ್ಡ ಪ್ರಭಾವ. ಬಡ್ಡಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲ ಇಲ್ಲ, ನಾವು ಸುರಿಸ್ತಾರ ಬೆವರು ಪ್ರಭಾವ.
ಆ ಬೇವ್ರ ಸರ್ ಸರ ಹೊಟ್ಟೆ ಬರಲ್ಲ. ನಡೀರಿ ನಡೀರಿ ನಡೀರಿ. ಇಸ್ಕೊಂಡ್ರಾ ದುಡ್ಡು? ಪಾರ್ಟಿ ಕೊಡ್ತಾರೋ ಬಿಡ್ತಾರೋ, ನಿಮಗ್ ಮಾತ್ರ ದುಡ್ಡು ಎಣಿಸ್ಬಿಡ್ಬೇಕು ನಾವು ಕೈಯಿಂದ. ಇಲ್ಲ ಎತ್ತಿಡ ಚಿನ್ನ ಸೈಡ್ಗೆ ಹಂಗೆ ಹೋಯ್ತಿಯಲ್ಲ ಅಪ್ಪಿ ನೋಡ್ತಾ ನೋಡ್ತಾ. ಹಂಗಲ್ಲಕ್ಕವ, ಟಿನ್ಗಳೆಲ್ಲ ಸೈಡ್ಗಿಡು, ಅದ್ರ ಮೇಲೆ ಟ್ರೇ ಇಡು. ಇವ್ ನೋಡು, ಇವನು ಪ್ರತಾಪ, ಪ್ರತಾಪ ಅವಂದು ಮೇಯ್ನು ಸಾಫ್ಟ್ ಚಪಾತಿ. ಒಂದ್ರ ಮೇಲೆ ಸೈಡ್ ಜೋಡ್ಸಪ್ಪ. ಇದ್ಕೊಂಚೂರು ಹಾಕಪ್ಪ ಪುಟ್ಟ, ಇಲ್ಗೊಂಚೂರು ಹಾಕೊಂಡ್ ತೊಳಿಯಪ್ಪ. ಹಾಕು ನೆಲಕ್ಕೆ, ಪರವಾಗಿಲ್ಲ ಹಾಕೋ. ಅಯ್ಯೋ ನಾ ತೊಳಿದಾರ ಗೋಡನ, ತೊಳೆದ್ ತೊಳೆದ್ ಅಭ್ಯಾಸ ಆಗ್ಬಿಟ್ಟೈತೆ ಕಣ. ನಿರ್ಮಾ ಹಾಕಿ ಇನ್ನೊಂಚೂರು. ಸುಸ್ತಾಗೋಯ್ತಾ? ಆ ಕಸ ನೋಡ, ಕಸ ನೋ. ಶ್ವೇತಕ್ಕ ಕೈ ಹಾಕಿದ್ರೆ ಗೋಡನೆಲ್ಲ ಗಬ್ಬೇಳಿಸ್ಬಿಟ್ಟಿದ್ದೀರಲ್ರೋ. ಅಯ್ಯೋ ಶಿವ. ಅಮ್ಮ ಇಲ್ಗೊಂಚೂರು ನೀರ್ ಹಾಕಮ್ಮ.
ಇರಿ, ಅವೆಲ್ಲ ತೊಳೆದ ಮೇಲೆ
ಪ್ಲೇಟ್ ಎತ್ಕೋ ಸಿದ್ರಾಜ. ಸಿದ್ರಾಜ ಅಲ್ಲ ನೀನು, ಬೈಲಿ ಒಳಕ್ ಇಟ್ಬಿಡು, ನೀರ್ ಆರ್ತದೆ. ಎತ್ಕೋ ಪ್ಲೇಟ್ ಒಳಗಡೆ ಇಡು. ಚಪ್ಲಿ ಬಿಡೋ, ಏನಾಗಲ್ಲ ಬಿಟ್ಟು ಹೋಗ. ಅವನು ಕೊಡು ಸಿದ್ರಾಜಂಗೆ. ನಿಧಾನಕ್ಕೆ ಹೋಗಪ್ಪ, ಜಾರ್ಕೊಂಡ್ ಬಿದ್ಯಾ. ನಿರ್ಮ ತಗೋಬ ಇವನೇ ಪುಟ.
ಇದೇನು ಕ್ಯಾಮ್ರಾ ಮಾಡ್ತಾ ಇದ್ದೀನಿ.
ನಿಮ್ನೆಲ್ಲರನ್ನು ಹಾಕೋಣ ಅಂತ, ನಮ್ ಗೋಡನ್ ತೊಳೆಯೋರು ಇವ್ರೇ ಅಂತ ತೋರ್ಸೋಣ ಅಂತ ಕ್ಯಾಮ್ರಾ ಮಾಡ್ತಾ ಇದ್ದೀರಾ ಅಂತ ಖುಷಿ ಆಗೋಯ್ತು.
ಇವನ್ ಮಾಡಿ ಅಕ್ಕ ಯಾರು ಗೊತ್ತಾ?
ಅಯ್ಯೋ ಹ್ಞೂ
ಮರ್ತು ಬಿಟ್ಟಿದ್ದಾರೆ.
ಇಲ್ಲ ಗೊತ್ತಿಲ್ಲ.
ಯಾರು ಹೇಳಿ? ಒಂದಿನ ಇನ್ನೊಬ್ರು ಬರ್ತಾರೆ, ಅವ್ರ ಜೊತೆ ಹೋಗ ಅಂತ ಹೇಳ್ಬಿಟ್ಟ ಹೊಂಟ ಓಡೋಯ್ತು.
ಹೊಂಟೋಗಿದ್ನ ಇವನೇನಾ? ಲೋ ಎಲ್ಲೋಗಿದೆ ಸರಿ ನೀನು? ಅವತ್ತು ನಿನ್ನ ಕ್ಯಾಮ್ರದಲ್ಲೆಲ್ಲ ಸರ್ಚ್ ಮಾಡಿದ್ವಲ್ಲ ಒಂದ್ ಗಂಟೆ ತನಕ, ಹುಡ್ಕಿ ಹುಡ್ಕಿ ಸಾಕಾಯ್ತು. ಆಟೋ ಹೊತ್ಕೊ ಹೊಂಟೋದಾ? ಎಲ್ಗೊಟ್ಟದೆ? ನಿಧಾನಕ್ಕೆ ಹಾಕು, ಜಾರ್ತದೆ. ಆ ಗಲೀಜ್ಗೆ ಹಾಕು. ಹಾ ಹ್ಞೂ ಆಯ್ತು ಹಾಕು. ಇರಮ್ಮ ಬತ್ತಾನ ಇರಮ್ಮ, ಕೂಗಾಡ್ಬೇಡ ಇರಮ್ಮ. ಸಾಕು ಬಿಡು, ಅದು ಉನಿಲಿ ಅದೋಗಿ ಉಜ್ಬಿಡು, ಆಮೇಲೆ ಉಜ್ಜು ಇದನ್ನ.
ಈ ಕಡೆ ಬೈತೀವು.
ಅಲ್ಗಂತ ಹಾಕು. ಆಯ್ತು, ನಿಮ್ಮನ್ನ ಮಾಡ್ತಿಲ್ಲ ಕಣ್, ಮಾಡಿ. ನಿಮ್ಮನ್ನ ಯಾಕೆ ಮಾಡ್ಲಿ ನಾನು? ನಾವು ನೆಲ ಮಾಡ್ಕೊತಾ ಇದೀವಿ ಕಣ. ನಿಮ್ಮನ್ ಮಾಡ್ಕೊಂಡು ನಾವೆಲ್ಲ ತಕೊಂಡ್ ಹೋಗೋಣ. ಅಷ್ಟೊಂದ್ ಜಾರ್ ಬಿಡ್ತಾ? ಇಲ್ಲಿ ನೋಡಿ, ನಮ್ ಗುಡಾಣ ಹೋಯ್ತದೀಗ. ಜಾರ್ಲೇ ಇಲ್ಲಪ್ಪ ಅವನ್ಗೆ. ಹಾ, ಕೆಳಗಡೆ ಇಳಿ, ಕೆಳಗಡೆ ಇಳಿ.
ಫೇಸ್ಬುಕ್ ವಾಟ್ಸಪ್ ಪೋಸ್ಟ್ ಮಾಡೋಣ.
ಇದ್ಯಾಕಮ್ಮ ಹುಡ್ಗನ್ ಮೇಲೆ?
ಇದು ನಮ್ಮ ಗೋಡೌನ್ ಕತೆ. ಮನೆ ಕತೆ ನೀವೆಲ್ಲ ನೋಡಿದ್ರಿ, ಇದು ಗೋಡೌನ್ ಕತೆ. ಎಷ್ಟು ಜನ ಕೆಲಸದವ್ರು ಇದ್ದಾರೆ ನೋಡಿ, 5ರಿಂದ 6 ಜನ ಕ್ಲೀನಿಂಗ್ ಅವರೇ ಬಂದಿದ್ದಾರೆ ಇವತ್ತು ಒಂದು ದಿನಕ್ಕೆ. ಹುಡುಗರಂತೂ ಒಂದು 30-40 ಜನ ಹುಡುಗರು ಇದ್ದಾರೆ ಅಂತಲೇ ಹೇಳ್ಬೋದು. ಅವರೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ನಾನು ಇಲ್ಲದೆ ಇರೋದಕ್ಕೆ ಗೋಡೌನು ಕೂಡ ಕ್ಲೀನ್ ಮಾಡಿಲ್ಲ, ನಾನು ಊರಲ್ಲಿ ಇಲ್ಲ ಅನ್ನೋದಕ್ಕೆ. ಸೊ ಎಲ್ರಿಗೂ ನಮಗೆ ಅಡುಗೆ ಮಾಡಿರೋ ದುಡ್ಡು ಕೊಟ್ಟಿರ್ತಾರೋ ಬಿಟ್ಟಿರ್ತಾರೋ, ಬಟ್ ಹುಡುಗರಿಗೆಲ್ಲ ಪೇಮೆಂಟ್ ಕೊಡಲೇಬೇಕು. ಅವರು ಕೆಲಸ ಮಾಡಿರ್ತಾರಲ್ವ. ತೊಳೆಯೋರು ತೊಳಿತಾಯಿದ್ರು, ಹೊರಡೋರು ಹೊರಡ್ತಾ ಇದ್ದಾರೆ. ಅದಕ್ಕೆಂದರೆ ಲೇಟ್ ಆಗಿಬಿಡುತ್ತೆ, ಕತ್ತಲೆ ಆಗುತ್ತೆ, ಬೈಕಲ್ಲಿ ಹೋಗಬೇಕು, ದೂರ ಹೋಗಬೇಕು, ಹಾಗಾಗಿ. ಸೊ ಆಫೀಸ್ ರೂಮೆಲ್ಲ ಕ್ಲೀನ್ ಮಾಡಿಸ್ದೆ. ಆಫೀಸ್ ರೂಮು ಕೂಡ ಒರೆಸಿ ಪೂಜೆ ಮಾಡಿಲ್ಲ ಸತೀಶು. ನಿಜಕ್ಕೂ ಬೇಜಾರಾಯಿತು ನನಗೆ. ಅವ್ರಿಗೆ ಹೇಳ್ತಾನೆ ಇದ್ದೆ, ಇನ್ನೊಂದ್ಸಲಿ ನಾನು ಎಲ್ಲೂ ಹೋಗಲ್ಲ ಅಂತ. ಅದಕ್ಕೆ ಅವರು ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು ಅಂತ ಕಾಮಿಡಿ ಕೂಡ ಮಾಡ್ತಾಯಿದ್ರು. ಫ್ರೆಂಡ್ಸ್, ಇದಾಗಿತ್ತು ಕಂಪ್ಲೀಟ್ ಡೇ ವ್ಲಾಗ್. ಪ್ರತಿಯೊಂದು ನಾನು ಆ್ಯಡ್ ಮಾಡಿದ್ದೀನಿ. ನನಗಂತೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಸುಸ್ತಾಗಿತ್ತು ಅಂತ ಸುಮ್ಮನೆ ನೋಡ್ತಾ ನಿಂತ್ಕೊಂಡ್ಬಿಟ್ಟೆ. ಒಂಚೂರಾದರೂ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಸಪೋರ್ಟ್ ಮಾಡಿ ನಿಮ್ಮನೆ ಮಗಳು ಅಂದ್ಕೊಂಡು. Thank you for watching, keep supporting me. Tata, bye bye, see you. Next ವಿಡಿಯೋಗೋಸ್ಕರ weight ಮಾಡ್ತಾಯಿರಿ. Until then, this is Swetha signing off. ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟಲ್ಲಿ ಹೇಳಿ. ಇಷ್ಟ ಆಗಲಿಲ್ಲ ಅಂದರೆ ಮುಂದೊಂದು ದಿನ ಇಷ್ಟ ಆಗುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.